ನಮಸ್ಕಾರ ಸ್ನೇಹಿತರೆ, ನಿಮಗೊಂದು ಸಿಹಿ ಸುದ್ದಿ ಏನೆಂದರೆ, ಇನ್ನು ಮುಂದೆ ನಾನು ಪ್ರತಿ ತಿಂಗಳು ಒಬ್ಬ ವೀಕ್ಷಕರಿಗೆ ತಿಂಗಳ ಕೊನೆಯಲ್ಲಿ ಒಂದು ಕುಬೇರ ಪೋಟ್ಲೆ ಗಿಫ್ಟ್ ಕೊಡುತ್ತಿದ್ದೇನೆ. ಈ ಪವಿತ್ರವಾದ ಕುಬೇರ ದೇವನ ಆಶೀರ್ವಾದದ ಪೋಟ್ಲಿ ನಿಮಗೆ ಸಿಗಬೇಕು ಅಂದ್ರೆ ನೀವು ನಮ್ಮ Angel Yubha Kannadati ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿರಬೇಕು, ಪ್ರತಿ ವಿಡಿಯೋಗೂ ಲೈಕ್ ಕೊಡಬೇಕು ಮತ್ತು ಪ್ರತಿ ವಿಡಿಯೋದಲ್ಲೂ ನಾನು ಕೇಳೋ ಪ್ರಶ್ನೆಗೆ ಉತ್ತರ ಕೊಡಬೇಕು. ಹಾಗೆ ಕಮೆಂಟಲ್ಲಿ ಕುಂ ಕುಬೇರಾಯ ನಮಃ ಎಂದು ಕಮೆಂಟ್ ಮಾಡಿರಬೇಕು. ತಿಂಗಳ ಕೊನೆಯಲ್ಲಿ ಒಬ್ಬ ವಿಜೇತರಿಗೆ ಅತಿ ಪವಿತ್ರವಾದ ಕುಬೇರ ಪೋಟ್ಲಿ ಗಿಫ್ಟ್ ಸಿಗುತ್ತದೆ. ಬನ್ನಿ ವಿಡಿಯೋ ಶುರು ಮಾಡೋಣ. ಮನಸ್ಸಿನ ಶಕ್ತಿಯಿಂದ ಜೀವನವನ್ನೇ ಬದಲಾಯಿಸುವ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಜೀವನದಲ್ಲಿ ಏನೇ ಸಾಧನೆ ಮಾಡಿಕೊಂಡರೂ ಅವನು ಆಕಾಂಕ್ಷಿಸುವ ಅತಿ ದೊಡ್ಡ ಅನುಭವವೆಂದರೆ ನಿಜವಾದ ಪ್ರೀತಿ. ಆದರೆ ಈ ಪ್ರೀತಿ ಕೇವಲ ದೇಹದಿಂದ ಅಥವಾ ಮನಸ್ಸಿನಿಂದ ತೃಪ್ತಿಯಾಗೋದು ಅಲ್ಲ, ಇದು ಆಳವಾದ ಆತ್ಮಮಟ್ಟದ ಸಂಪರ್ಕ. ಇದಕ್ಕೆ ನಾವು soulmate ಅಂತ ಕರೆಯುತ್ತೇವೆ. soulmate ಎಂದರೆ ಕೇವಲ ಪ್ರೇಮಿ ಅಲ್ಲ, ಅವರು ನಿಮ್ಮ ಆತ್ಮದೊಂದಿಗೆ ಕಂಪಿಸುವ ಫ್ರೀಕ್ವೆನ್ಸಿಯಲ್ಲಿ ಬರುವ ವ್ಯಕ್ತಿ. ಅವರು ನಿಮ್ಮ ಶ್ರೇಷ್ಠತೆಯ ಪ್ರತಿಬಿಂಬವಾಗಿರುತ್ತಾರೆ. ಇದೇ ಸಮಯದಲ್ಲಿ ನಾವು ಮತ್ತೊಂದು ಶಕ್ತಿಶಾಲಿ ಶಕ್ತಿಶಾಲಿ ಸಂಬಂಧದ ಬಗ್ಗೆ ಕೇಳಿರುತ್ತೇವೆ, ಅದು ಟ್ವಿನ್ ಫ್ಲೇಮ್. ಈ ವಿಡಿಯೋದಲ್ಲಿ ನಾವು ನೋಡೋಣ soulmate ಅಂದ್ರೆ ಯಾರು, ಟ್ವಿನ್ ಫ್ಲೇಮ್ ಅಂದ್ರೆ ಏನು, ಇಬ್ಬರ ನಡುವಿನ ವ್ಯತ್ಯಾಸ, ಅವರು ನಮಗೆ ಹೇಗೆ ಸಹಾಯ ಮಾಡುತ್ತಾರೆ, ಅವರೆಲ್ಲರನ್ನೂ ಗುರುತಿಸುವ ವಿಧಾನ. ನಾವು soulmate ಎನರ್ಜಿಗೆ ತಯಾರಾಗಬೇಕಾದ್ದು ಏಕೆ? soulmate ಅಂದ್ರೆ ಯಾರು? soulmate ಅಂದ್ರೆ ನಿಮ್ಮ ಆತ್ಮದ ಹಾರ್ಮೋನಿಯಲ್ಲಿರುವ ವ್ಯಕ್ತಿ. ಅವರು ನಿಮ್ಮ ಪ್ರತಿ ಭಾವನೆಯನ್ನು ತಿಳಿಯಬಲ್ಲವರು. ಅವರ ಹಾಸ್ಯ, ಕಣ್ಣೀರು, ಆಲೋಚನೆಗಳು ಎಲ್ಲವೂ ನೀವು ತಕ್ಷಣ ಪಿಕಪ್ ಮಾಡಬಹುದು. soulmate ನೊಂದಿದರೆ ನಿಮ್ಮೊಳಗೂ ನೋವು ಮೂಡುತ್ತದೆ. soulmate ಖುಷಿ ಪಟ್ಟರೆ ನೀವು ಉತ್ಸಾಹದಿಂದ ತುಂಬಿರುತ್ತೀರಿ. ಈ ಸಂಬಂಧ ಹೆಚ್ಚು ಶಾಂತಿಯುತವಾಗಿರುತ್ತೆ. ಗದ್ದಲವಿರಲ್ಲ, ಅಲಂಕಾರವಿರಲ್ಲ, ಸ್ವಾರಸ್ಯವಿಲ್ಲದ ಉಚಿತ ಸಮರಸತೆ ಮಾತ್ರ. soulmate ಜೊತೆ ಇರುವ ಅನುಭವ: ಮನಸ್ಸಿನಲ್ಲಿ ಶಾಂತಿ ಇರುತ್ತದೆ. ಯಾರನ್ನೂ ಇಂಪ್ರೆಸ್ ಮಾಡುವ ಅವಶ್ಯಕತೆ ಇರುವುದಿಲ್ಲ. ಆತನ ಎದುರು ನೀವು ನೀವಾಗಿರ್ತೀರಿ. ಆತ್ಮದ ಶುದ್ಧ ತಳಮಳ ಕಡಿಮೆಯಾಗುತ್ತದೆ. ಹೆಚ್ಚು ಕೃತಜ್ಞತೆ, ಪ್ರಾಮಾಣಿಕತೆ, ಪ್ರೀತಿಯ ಅನಿಸಿಕೆ ಉಂಟಾಗುತ್ತದೆ. ಟ್ವಿನ್ ಫ್ಲೇಮ್ ಅಂದ್ರೆ ಯಾರು? ಟ್ವಿನ್ ಫ್ಲೇಮ್ ಅಂದ್ರೆ ನೀವು ಮತ್ತು ಇನ್ನೊಬ್ಬ ವ್ಯಕ್ತಿ ಒಂದೇ ಆತ್ಮದ ಎರಡು ಬಿಂಬಗಳು. ಅವರು ನಿಮ್ಮ ಶಾಡೋ ಸೈಡ್ ತೋರಿಸುತ್ತಾರೆ. ನಿಮ್ಮ ಕನಿಷ್ಠ ದುರ್ಬಲತೆ, ನೋವು, ಅಹಂಕಾರವನ್ನು ಮೇಲೆ ತರುತ್ತಾರೆ. ಆದರೆ ಈ ಸಂಬಂಧ ಸಹ ಒಂದು ಪವಿತ್ರ ಪ್ರಕ್ರಿಯೆ. ಟ್ವಿನ್ ಫ್ಲೇಮ್ ಒಂದು ಸೆಲೆಕ್ಷನ್ ಅಲ್ಲ, ಅದು ಬದಲಾಗದ ಡೆಸ್ಟಿನಿ. ಟ್ವಿನ್ ಫ್ಲೇಮ್ ಆಗುವ ವ್ಯಕ್ತಿಯು ನಿಮ್ಮನ್ನು ಮಿರರ್ ಮಾಡುತ್ತಾನೆ. ನಿಮ್ಮಲ್ಲಿರುವ ಇಗೋ, ಇನ್ಸೆಕ್ಯೂರಿಟಿ ಹೊರತೆಗೆಯುತ್ತಾನೆ.
ನಿಮ್ಮ ಆತ್ಮದ ಶುದ್ಧೀಕರಣಕ್ಕೆ ಕಾರಣವಾಗುತ್ತಾನೆ. ಅವರ ಜೊತೆ ಇರೋದು ತುಂಬಾ ಇಂಟೆನ್ಸ್, ಪೇನ್ಫುಲ್ ಆಗಿರುತ್ತೆ, ಬಟ್ ಪವರ್ಫುಲ್ ಆಗಿರುತ್ತೆ. soulmate ಎನರ್ಜಿ ಹೇಗೆ ಗುರುತಿಸಬಹುದು? soulmate ಎನರ್ಜಿಯನ್ನು ಗುರುತಿಸಲು ನಿಮ್ಮ ಹೃದಯದ ಶಬ್ದ ಕೇಳಬೇಕು, ನಿಮ್ಮ ಮೆದುಳಿನ ಲೆಕ್ಕಾಚಾರ ಕೇಳುವುದು ಅಲ್ಲ. ಗುರುತುಗಳು ಏನೇನು? ಒಂದು, ನೀವು ಅವರನ್ನು ನೋಡಿದ ತಕ್ಷಣ ಇದಕ್ಕಿಂತ ಮುಂಚೆ ಇವರನ್ನು ನಾನು ಎಲ್ಲೋ ನೋಡಿದ್ದೇನೆ ಅಂತ ಅನಿಸುತ್ತದೆ. ಎರಡು, ಅವರ ಬಳಿ ನಿಮ್ಮ ಶ್ವಾಸ ಸಹಜವಾಗಿರುತ್ತದೆ. ಮೂರು, ಅವರ ಜೊತೆ ನೀವು ಅಥೆಂಟಿಕ್ ಆಗಿರುತ್ತೀರಿ. ನಾಲ್ಕು, ಅವರು ನಿಮ್ಮ ಅಸಲಿಯಾದ ಕನಸುಗಳನ್ನು ಸ್ಟಿಮ್ಯುಲೇಟ್ ಮಾಡುತ್ತಾರೆ. ಐದು, ಅವರು ನಿಮ್ಮ ನೋವಿಗೆ ಸ್ಪಂದಿಸುತ್ತಾರೆ. ಆರು, ನೀವು ತಮ್ಮ ಕಂಪನಿಯಲ್ಲಿ ತಾನಾಗಿಯೇ ಬೆಳೆದಂತ ಅನುಭವವಾಗುತ್ತದೆ. ಏಳು, ಅವರಲ್ಲಿ ನೀವು ಇಳಿದು ಹೋಗಿದೇನು ಅಂತ ಅನಿಸುತ್ತದೆ, ವರ್ಡ್ಸ್ ಬೇಕಾಗೋದಿಲ್ಲ. ಎಂಟು, ಇಬ್ಬರು ಒಂದೇ ಕಾಲದಲ್ಲಿ ಒಂದೇ ರೀತಿಯ ಅಳಲು ಅಥವಾ ಬೆಳವಣಿಗೆ ಅನುಭವಿಸುತ್ತೀರಿ. ಒಂಬತ್ತು, ನೀವು ದೂರ ಇದ್ದರೂ ಅವರು ನಿಮ್ಮ ಎನರ್ಜಿ ಫೀಲ್ಡ್ನಲ್ಲಿರುವ ಅನುಭವ ಆಗುತ್ತದೆ. ಹತ್ತು, ಅವರೊಬ್ಬರ ನಾನ್ ಲೀನಿಯರ್ ಪ್ರೆಸೆನ್ಸ್, ಅವರು ಇಲ್ಲದಿದ್ದರೂ ಇದ್ದಾರೆ ಎಂಬ ಭಾವನೆ. ಈಗ ಟ್ವಿನ್ ಫ್ಲೇಮ್ ಎನರ್ಜಿಯು ಪ್ರತ್ಯೇಕವಾಗಿದೆ. ಟ್ವಿನ್ ಫ್ಲೇಮ್ ಎನರ್ಜಿ ನಿಮ್ಮ ಸೋಲ್ನ ಪಕ್ಕಾ ಅಪೋಸಿಟ್ನಂತೆ ಬರುವ ಎನರ್ಜಿ. ಇದು ಪ್ರೀತಿಯ ಮೇಲೆ ಇದ್ದರೂ ಇದರಲ್ಲಿ ಹೆಚ್ಚು ಕಾರ್ಮಿಕ್ ಕ್ಲೆನ್ಸಿಂಗ್ ಉಂಟು. ಅವರು ನಿಮ್ಮ insecurities, past trauma, unresolved emotions ಎಲ್ಲವನ್ನು ಆಕ್ಟಿವೇಟ್ ಮಾಡುತ್ತಾರೆ. ಇದು ಸಾಮಾನ್ಯವಾಗಿ ಇತ್ತೀಚೆಗಿನ ಸಂಬಂಧಗಳಲ್ಲಿ ಆಗುವುದಿಲ್ಲ. ಇದು ಬಹುಪಾಲು ಸುಧಾರಣೆಗಾಗಿ, ಹೊಸ ರಿಯಲೈಸೇಷನ್ಸ್ಗೆ, ಆತ್ಮದ ಕುಳಿತುಕೊಳ್ಳದ ಭಾವನೆಗಳ ಉಪಶಮನಕ್ಕೆ ಬರುವ ಪ್ರಕ್ರಿಯೆನೇ ಟ್ವಿನ್ ಫ್ಲೇಮ್. soulmate ಎನರ್ಜಿಗೆ ತಯಾರಾಗೋದು ಹೇಗೆ? soulmate ಎನರ್ಜಿಗೆ ತಯಾರಾಗೋದು ಎಂದರೆ ನೀವು ಈ ಕೆಳಗಿನ ತಾಳ್ಮೆ, ಶುದ್ಧತೆ ಮತ್ತು ಆತ್ಮ ಪರಿಚಯಕ್ಕೆ ಸಿದ್ಧರಾಗಬೇಕು. ಚಟುವಟಿಕೆಗಳು: ಧ್ಯಾನ, ನಿಮ್ಮ ಹೃದಯದ ಶಬ್ದ ಕೇಳಿ. ಸ್ವತಃ ಪ್ರೀತಿ, ನಿಮ್ಮ ತೊಂದರೆಗಳನ್ನು ಒಪ್ಪಿಕೊಳ್ಳಿ. ಪ್ರಾರ್ಥನೆ, ನಿಮ್ಮ soulmate ಎನರ್ಜಿ ಆಕರ್ಷಿಸುವಂತೆ ಮನಸಾರೆ ಕೇಳಿ. ಹಳೆಯ ನೋವಿನ ಮುಕ್ತತೆ ಅಂದರೆ ಪೂರ್ತಿಯಾಗಿ ಕ್ಷಮಿಸಿ. ಫ್ರೀಕ್ವೆನ್ಸಿ ಕ್ಲೀನ್ ಮಾಡುವುದು, ಹೃದಯದಿಂದ ಪ್ರೀತಿಯನ್ನು ಹಂಚಿಕೊಳ್ಳಿ. soulmate ಎನರ್ಜಿ ತಪ್ಪಾಗಿ ಗುರುತಿಸುವ ಕೆಲವು ಸಾಮಾನ್ಯ ತಪ್ಪುಗಳು. ಒಂದು, ಅವನು ನನಗೆ soulmate ಅನ್ನಿಸುವುದು, ಆದರೆ ಅವನು ನನ್ನ ಜೀವನದಿಂದ ಹೊರ ಹೋಗ್ತಿದ್ದಾನೆ, ಅವನು soulmate ಅಲ್ವಾ?
Soulmate ಬಂದು ನಮ್ಮನ್ನು ಪ್ರಿಪೇರ್ ಮಾಡಬಹುದು. ಅವರು ಸದಾ ನಮ್ಮೊಂದಿಗೆ ಇರಬೇಕೆಂಬ ನಿಯಮವಿಲ್ಲ. ಕೆಲವೊಮ್ಮೆ soulmate ಕೂಡ ನಮ್ಮನ್ನು ಮುಂದಿನ ಹಂತಕ್ಕೆ ತರುವ ಮುನ್ನವೇ ಬಂದು ಹೋಗಬಹುದು. ಎರಡು, ನಾನು ಯಾರನ್ನಾದರೂ ತುಂಬಾ ಪ್ರೀತಿಸುತ್ತೇನೆ. ಈ ಫೀಲಿಂಗ್ soulmate ಫೀಲಿಂಗ್ನ? Deep love is not equal to soulmate. Soulmate feeling ಶಾಂತಿಯುತ, ಕ್ಲಾರಿಟಿ ಜೊತೆಗೆ ಬರುತ್ತದೆ. ಅಬ್ಸೆಷನ್, ಕನ್ಫ್ಯೂಷನ್ ಇರುವುದಿಲ್ಲ. ಮೂರು, ನಾನು soulmate ಎನರ್ಜಿ ಬಂತು ಅಂತ ಭಾವಿಸುತ್ತಿದ್ದೆ, ಆದರೆ ಅವರು ನನ್ನನ್ನು ರಿಜೆಕ್ಟ್ ಮಾಡಿದ್ರು. ರಿಜೆಕ್ಷನ್ ಹೃದಯವನ್ನು ಮುರಿಯಬಹುದು, ಆದರೆ ಅದು ನಿಮಗೆ ನಿಮ್ಮದಾಗಿರುವುದನ್ನು ಟೀಚ್ ಮಾಡುತ್ತೆ. ಪ್ರತಿ ರಿಜೆಕ್ಷನ್ ಕೂಡ ಒಂದು ರೀಡೈರೆಕ್ಷನ್. soulmate ಎನರ್ಜಿ ಆಗುವ ಸನ್ನಿವೇಶ ಒಂದು ಕನಸಿನಂತೆ ಇರುತ್ತದೆ. soulmate ಎನರ್ಜಿ ಬಂದಾಗ ನಿಮ್ಮ ಜೀವನದಲ್ಲಿ ಅನೇಕ ಬದಲಾವಣೆಗಳು ಆಗುತ್ತವೆ. ನಿಮ್ಮೊಳಗಿನ ಶಕ್ತಿಯ ಹರಿವು ಹೆಚ್ಚಾಗುತ್ತದೆ, ಅಂದರೆ ನಿಮ್ಮೊಳಗೆ ಪಾಸಿಟಿವ್ ಎನರ್ಜಿ ಹೆಚ್ಚಾಗ್ತದೆ. ನಿಮ್ಮ ನಿಜವಾದ ಉದ್ದೇಶ ಸ್ಪಷ್ಟವಾಗ್ತದೆ. ಭಾವನೆಗಳು ಗಂಭೀರವಾಗುತ್ತವೆ, ಆದರೆ ಪೀಸ್ಫುಲ್ ಆಗಿರುತ್ತವೆ. ನೀವು ಪ್ರೀತಿ ಎನ್ನುವ ಅರ್ಥವನ್ನು ಹೊಸದಾಗಿ ಅರ್ಥ ಮಾಡಿಕೊಳ್ಳುತ್ತೀರಿ. soulmate ಅಥವಾ ಟ್ವಿನ್ ಫ್ಲೇಮ್ ಅನ್ನೋದು ವ್ಯಕ್ತಿಯ ಬಗ್ಗೆ ಅಲ್ಲ, ಅದು ನಮ್ಮ ಆತ್ಮದ ಪಾಠ, ಬೆಳವಣಿಗೆ, ಅನುಭವಗಳ ಬಗ್ಗೆ. ನಿಮ್ಮ soulmate ಎನರ್ಜಿಯನ್ನು ನೀವು ಗುರುತಿಸಿದಾಗ ಅದು ನಿಮ್ಮನ್ನು ನಿಮ್ಮ ಪ್ರಾಮಾಣಿಕ ರೂಪಕ್ಕೆ ಒಯ್ಯುತ್ತದೆ. ಸೋಲ್ಮೇಟ್ಗಳನ್ನು ಹುಡುಕಬೇಡಿ, ನೀವು ನಿಮ್ಮನ್ನು ಸುಧಾರಿಸಿಕೊಂಡಾಗ ಅವರು ತಾವೇ ಬರುವರು. ವೀಕ್ಷಕರೇ, ಇಂದಿನ ಪ್ರಶ್ನೆ, soulmate ಗುರುತಿಸಲು ನಾನು ಎಷ್ಟು ಪಾಯಿಂಟ್ಸ್ ಹೇಳಿದ್ದೇನೆ? ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.